ನಮಸ್ಕಾರ ವೀಕ್ಷಕರೇ, ಹಲೋ ಹುಕ್ಕೇರಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಹುಕ್ಕೇರಿ ಪಟ್ಟಣದಲ್ಲಿ ಚಿಕ್ಕೋಡಿ ಜಿಲ್ಲಾ ಘಟಕದ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇವರ ನೇತೃತ್ವದಲ್ಲಿ ತಾಲೂಕು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆಯ್ಕೆ ಸಭೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ 68ನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮೇಣದ ಬತ್ತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
أعوذ بالله من الشيطان الرجيم. بسم الله الرحمن الرحيم. مرج البحرين يلتقيان بينهما برزخ لا يبغيان.
ನಮಸ್ಕಾರ ವೀಕ್ಷಕರೇ, ಹಲೋ ಹುಕ್ಕೇರಿ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಪಟ್ಟಣದಲ್ಲಿ ಚಿಕ್ಕೋಡಿ ಜಿಲ್ಲಾ ಘಟಕದ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇವರ ನೇತೃತ್ವದಲ್ಲಿ ತಾಲೂಕು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆಯ್ಕೆ ಸಭೆಯನ್ನು ನಡೆಸಲಾಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೇಣದ ಬತ್ತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಹುಕ್ಕೇರಿ ತಾಲೂಕಿನ ಅಧ್ಯಕ್ಷರನ್ನಾಗಿ ಆಲಂ ಶಾ ಇಲಾಯಿ ಮಕಾನದಾರ ಹಾಗೂ ಉಪಾಧ್ಯಕ್ಷರನ್ನಾಗಿ ಜಾಕೀರ್ ಅಹಮದ್ ಮುಲ್ಲಾ ಇವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಅದಂ ಅಲಿ ಪಿರಾಜಾದೆ ಮತ್ತು ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದ ಜೂಬರ್ ಅಹಮದ್ ದ್ರಾಕ್ಷಿ, ಮೌಲಾಲಿ ಕನವಾಡೆ, ಅಬ್ದುಲ್ ಖಾದರ್ ಕಲೆಕಾಜಿ, ಮೋಜಿಬಾ ಪೀರಜಾದೆ, ಶಬಾನಾ ಬೇಗಂ, ಮುಲ್ಲಾ ಜೇಬುನ್ ಮುಲ್ತಾನಿ ಇವರನ್ನ ಸದಸ್ಯರನ್ನಾಗಿ ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಮೌಲಾನಾ ನಶೀಂ ಮುಕ್ತಿ, ಅಂಜಾರ ಸಾಬಾ, ಗುಲಾಂ ಹುಸೇನ್, ಮೌಲಾನಾ ಖಲೀಲ್ ಅಹಮದ್, ಅಬ್ದುಲ್ ಖಾದರ್ ಮುಲ್ಲಾ, ಅಂಜದ ಅಲಿ ಮುಜಾವರ ಅವರು ಆಯ್ಕೆಯಾದ ನೂತನ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಸನ್ಮಾನ ಮಾಡಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮುಸ್ಲಿಂ ಜಮಾತದ ಮುಖಂಡರು ಹಾಗೂ ಗುರು ಹಿರಿಯರು, ಮಹಿಳೆಯರು ಮತ್ತು ಮುಂತಾದವರು ಉಪಸ್ಥಿತರಿದ್ದರು.
ನಮನ. ಎಲ್ಲರೂ ಚಪ್ಪಾಳೆನ ತಟ್ಟಬೇಕು. ಪುಣ್ಯಸ್ಮರಣೆ, ಮಹಾಪರಿನಿರ್ವಾಣ ದಿನ ಡಿಸೆಂಬರ್ 6. ಎಲ್ಲ ನೌಕರ ವತಿಯಿಂದ, ಎಲ್ಲ ಮುಸ್ಲಿಂ ನೌಕರರ ವತಿಯಿಂದ ಈ ಒಂದು ಪುಣ್ಯ ಸ್ಮರಣೆಯನ್ನ ಮಾಡ್ತಾ ಜವಾಬ್ದಾರಿಯನ್ನ ವಹಿಸಿ ಅವ್ರನ್ನ ಮುಂದೆ ತರ್ತಕ್ಕಂಥ ಪ್ರಯತ್ನ ಕೂಡ ಇದೆ. ಅದ್ರ ಜೊತೆಗೆ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರ. ಸೊ ನಾವು ಭಾರತೀಯರು ಅಂತಕ್ಕಂಥದ್ದು ಮರೆಯುವಂತಿಲ್ಲ. ಇಲ್ಲಿ ಸಮಾಜಕ್ಕಿಂತ ದೇಶ ಮಹತ್ವದ್ದಾಗತ್ತೆ. ಸೊ ನಾವೆಲ್ಲ ನಮ್ಮ ಸಮಾಜದ ಜೊತೆ ಗೂಡಿ ದೇಶದ ಏಕತೆಗಾಗಿ ಶ್ರಮಿಸಬೇಕು. ಅದ್ರ ಜೊತೆಗೆ ಇವತ್ತು ಅತ್ಯಂತ ಮಹತ್ವದ ದಿನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಪರಿನಿರ್ವಾಣ ದಿನವನ್ನ ನಾವು ಆಚರಣೆ ಮಾಡಿ ನಂತರ ಈ ಒಂದು ಪದಾಧಿಕಾರಿಗಳ ಆಯ್ಕೆ ಅಂತಕ್ಕಂಥದ್ದು ನಡೆಯುತ್ತೆ. ಸೊ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥ ಒಂದು ತತ್ವಗಳನ್ನ ಹೇಳೋದ್ರ ಮುಖಾಂತರ ಒಂದು ಜಗತ್ತಿಗೆ ಆಶಾಕಿರಣರಾದರು.
ನಾನು ಈ ಮಾಸ್ತರ್ಗೆ ಫೀಲ್ಡ್ ಬರಬೇಕಾದ್ರೆ ಬಹಳ ಕಠಿಣ. ಯಾಕಂದ್ರೆ ನಾನು ರಾಜಕಾರಣ ಮನುಷ್ಯ ಪೈಲ ಇದ್ದೆ. 2004ಕಿದ್ದ 2003ಕ್ಕೂ ರಾಜಕಾರಣ ಮನುಷ್ಯ. ಅದ್ರಾಗ ನೋಡ್ಕೋತ ನೋಡ್ಕೋತ ಹೋದ್ರು ಟೀಚರ್, ಕೆಲವೊಂದು ಟೀಚರ್ಗಳು ಒಂದು 60, ಒಂದು 80 ಟೀಚರ್ ಇದ್ರು. ಅದರ ಸಂಬಂಧ ಅಪ್ರೂವಲ್ ಗೌರ್ಮೆಂಟ್ 1987ದಿಂದ ಅಪ್ರೂವಲ್ ಕೊಡ್ತಾ ಇದ್ದಿರ್ಕಿಲ್ಲ. ಯಾಕಂದ್ರೆ ಕೊಡ್ತೀವಿ ಮಾಡ್ತೇವೆ, ಕೊಡ್ತೀವಿ ಮಾಡ್ತೇವೆ ಅನ್ಕೊಂಡು ತಡ ಇರ್ತಾ ಇತ್ರಿ. ಯಾಕಂದ್ರೆ ಟೀಚರ್ಗಳು ಇದ್ರಾಗ ಮೂರು ಪೀಳಿಗೆ ಹೋದವು. ಮೂರು ಪೀಳಿಗೆ ಅಂದ್ರಪ್ಪ ಏನಂದ್ರೆ ರಿಟೈರ್ಮೆಂಟ್ ಏನು ರೊಕ್ಕ ಇಲ್ದ ಮೂರು ಪೀಳಿಗೆ ರಿಟೈರ್ಮೆಂಟ್ ಹೋದವು. ಕೆಲವೊಂದು ಸತ್ರು, ಕೆಲವೊಂದು ನಿವೃತ್ತಿ ಆದ್ರು. ನಾವು ನಾಲ್ಕನೇ ಪೀಳಿಗೆ. ನಾಲ್ಕನೇ ಪೀಳಿಗೆ ಅಂದ್ರೆ ನಮ್ಮ ಅಣ್ಣ ಏನು ಮಾಡಿದ್ದು, ಇದು ರಾಜಕಾರಣದಾಗ ಏನು ಬೇಡ, ನೀ ಇದು ಟೀಚರ್ಗಳಿಗೆ ಸ್ವಲ್ಪ ಸಹಾಯ ಆಗ್ತೈತಿ ಅಂತ ಕೇಸಿ ನನಗೆ 2004 ನಮ್ಮದು SA Patel sir ಸಂಸ್ಥೆ ಆದಾಗ ನನಗೆ ಅಪಾರ್ಟ್ಮೆಂಟ್ ತಗೊಳಕ ಹಚ್ಚಿದ್ರು.
तो ज़रूरत पड़ी कि ऐसा था कि मुस्लिम गवर्नमेंट एम्प्लॉयज़ की एक संघ बनाई जाए, एक वेलफेयर एसोसिएशन बनाया जाए, जो कि हमारे मुस्लिम एम्प्लॉयज़ के प्रॉब्लम को सॉल्व करे, उनके लिए खड़े रहें। ना सिर्फ उनके लिए बल्कि हमारे कौम के लिए भी, मुस्लिम कौम के लिए, मुस्लिम कौम के बच्चों के लिए, और भी सिर्फ मुस्लिम ही नहीं, जितना हो सके, क्योंकि हम हिंदुस्तान में रहते हैं, यहाँ पर हिंदू, मुस्लिम, सिख, ईसाई सारे लोग मौजूद हैं, तो सब हम भाई हैं। तो हमारा काम करते करते हमें हमारे हिंदू भाइयों की भी जो भी मदद करने की ज़रूरत है तो हमारे मुस्लिम संघ से हम वो भी करेंगे। हम सिर्फ हमारे मुस्लिम संघ का काम नहीं करेंगे।
ವರದಿ ನಾಶಿರ್ ಅಹಮದ್ ಸಿತಾರಾ, ಹಲೋ ಹುಕ್ಕೇರಿ ನ್ಯೂಸ್, ಹುಕ್ಕೇರಿ.
ಇದಾಗಿತ್ತು ಇವತ್ತಿನ Hello Hukkeri, our city our news. ನಮಸ್ತೆ.